ಕರ್ನಾಟಕದಲ್ಲಿ 3 ಸ್ಯಾಟಲೈಟ್ ಟವರನ್ನು ಕೊಡುವಂಥ ಪ್ರಸ್ತಾಪ ಇತ್ತು. ಪ್ರಥಮ ಬಾರಿಗೆ ನಮ್ಮ ಆಲ್ಕೆನೆಯಲ್ಲಿ ನಾವು ಹಾಕಿದ್ದೆವು. ನಾನೇ ಅದನ್ನು ಬಿಡುಗಡೆ ಮಾಡಿ ಬಂದಿದ್ದೆ. ಈಗ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ನಮ್ಮುಂದಿರುವ ಚರ್ಚೆ ಏನಂದರೆ, ತುಂಬ ಸಂಪರ್ಕದ ಕೊರತೆ ಇರುವಂಥ ಈ ನಮ್ಮ ನಕ್ಸಲ್ ಪ್ರದೇಶ ಅಂತೇಳಿ ಕೆಲವು ಕಡೆ ಗುರುತಿಸಿದ್ದಾರೆ. ಅಲ್ಲಿಗೆ ನಾವು ಈ ಸ್ಯಾಟಲೈಟ್ ಸಂಪರ್ಕವನ್ನು ಕೊಡ್ಬೋದಂತ ಯೋಚನೆ ಮಾಡ್ತೇವೆ. ಸುಮಾರು 10-12 ಕಡೆ ಅದನ್ನು ಗುರುತಿಸಿದ್ದಾರೆ. ಅದರ ಸಾಧಕ ಬಾಧಕಗಳನ್ನು ಕಂಡುಕೊಂಡು ಅದು ಕೊಡ್ತೇವೆ. ಇದ್ರೆ ಸ್ಯಾಟಲೈಟನ್ನು ಕೇಳ್ತೇವೆ. ಕೇಳಿದ್ದೇವೆ ನಾವು, ಒಂದು 8-10 ಕಡೆ ಕೊಡಿ ಅಂತೇಳಿ, ಒಂದು 8-10 ಕಡೆ ಕೊಡ್ಬೋದು ಅಂತೇಳಿ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಇನ್ನೂ ಅದರ ಈ ಸಂಪರ್ಕಗಳಿದೆಯಲ್ಲ, ಮೊದಲು ಅರ್ಧ ಸೆಕೆಂಡು ಬಿಟ್ಟು ಶಬ್ದ ಕೇಳ್ತಾ ಇತ್ತು ಫಾರಿನ್ ಕಾಲ್ ರೀತಿ. ಈಗ ಅದು ಇಂಪ್ರೂವ್ ಆಗಿದೆ. ಅದು ಪೂರ್ಣ ಇಂಪ್ರೂವ್ ಆದ ನಂತರ ನಾವು ಬೇರೆ ಕಡೆ ಕೇಳಿದರೆ ಅನುಕೂಲ ಅಂತೇಳಿ. ಅಲ್ಲ, ಅದನ್ನು ಈ ಮೊದಲು satellite tower ಅನ್ನುವಂಥದ್ದು ಕಾಡು ಗುಡ್ಡಗಳಲ್ಲಿ ಹಾದು ಹೋಗುವಂಥ ಪರಿಸ್ಥಿತಿಗಳಿತ್ತಂತೆ. ಈಗ ಅದರ ಮೇಲೆ ನಿಯಂತ್ರಣ ಸಿಕ್ಕಿದೆ ಅವರಿಗೆ, ಸರ್ಕಾರಕ್ಕೆ ಅದ್ರ ಮೇಲೆ ನಿಯಂತ್ರಣ ಇದೆ. ಹಾಗಾಗಿ ಅದರಿಂದ ಭದ್ರತೆ ದೃಷ್ಟಿಯಿಂದ ಅಪಾಯ ಆಗುತ್ತೆ ಅನ್ನೋದು ಇಲ್ಲಂತೆ. ಆ ಕಾರಣಕ್ಕೆ ಅವಕಾಶಗಳಿದ್ದರೆ ನಮಗೆ ಕೊಡಿ, ನಮ್ಮ Chikkamagaluru ಜಿಲ್ಲೆ ಪ್ರಥಮ ಪ್ರಶಸ್ತಿಯಲ್ಲಿ ಕೊಡಿ ಅಂತ ನಾವು ಹೇಳಿದ್ದೇವೆ. ಬಹುತೇಕ ಅವರು ಒಪ್ಪಿಕೊಂಡಿದ್ದಾರೆ. ಎಲ್ಲ ಕಾನೂನು ವ್ಯವಸ್ಥೆ, ಭದ್ರತೆ ಸಮಸ್ಯೆಗಳಿಲ್ಲದೆ ಇದ್ದರೆ ನಮಗೆ ಕೊಡಿ ಅಂತ ಹೇಳಿದ್ದೇವೆ. ಸಮಸ್ಯೆಗಳು ಸೃಷ್ಟಿ ಮಾಡಿ ಕೊಡಿ ಅಂತ ಹೇಳಿಲ್ಲ. ಆ ಮಾದರಿಯಾಗಿ ಇಟ್ಟದ್ದು ನಮ್ಗೆ ಅನುಕೂಲ ಆಗಿದೆ ಅಂತ ಅನಿಸುತ್ತೆ ನಮಗೆ. ಕರ್ನಾಟಕದಲ್ಲಿ 3 ಸ್ಯಾಟಲೈಟ್ ಟವರನ್ನು ಕೊಡುವಂಥ ಪ್ರಸ್ತಾಪ ಇತ್ತು. ಪ್ರಥಮ ಬಾರಿಗೆ ನಮ್ಮ ಆಲ್ಕೆನೆಯಲ್ಲಿ ನಾವು ಹಾಕಿದ್ದೆವು. ನಾನೇ ಅದನ್ನು ಬಿಡುಗಡೆ ಮಾಡಿ ಬಂದಿದ್ದೆ. ಈಗ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ನಮ್ಮುಂದಿರುವ ಚರ್ಚೆ ಏನಂದರೆ, ತುಂಬ ಸಂಪರ್ಕದ ಕೊರತೆ ಇರುವಂಥ ಈ ನಮ್ಮ ನಕ್ಸಲ್ ಪ್ರದೇಶ ಅಂತೇಳಿ ಕೆಲವು ಕಡೆ ಗುರುತಿಸಿದ್ದಾರೆ. ಅಲ್ಲಿಗೆ ನಾವು ಈ ಸ್ಯಾಟಲೈಟ್ ಸಂಪರ್ಕವನ್ನು ಕೊಡ್ಬೋದಂತ ಯೋಚನೆ ಮಾಡ್ತೇವೆ. ಸುಮಾರು 10-12 ಕಡೆ ಅದನ್ನು ಗುರುತಿಸಿದ್ದಾರೆ. ಅದರ ಸಾಧಕ ಬಾಧಕಗಳನ್ನು ಕಂಡುಕೊಂಡು ಅದು ಕೊಡ್ತೇವೆ. ಇದ್ರೆ ಸ್ಯಾಟಲೈಟನ್ನು ಕೇಳ್ತೇವೆ. ಕೇಳಿದ್ದೇವೆ ನಾವು, ಒಂದು 8-10 ಕಡೆ ಕೊಡಿ ಅಂತೇಳಿ, ಒಂದು 8-10 ಕಡೆ ಕೊಡ್ಬೋದು ಅಂತೇಳಿ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಇನ್ನೂ ಅದರ ಈ ಸಂಪರ್ಕಗಳಿದೆಯಲ್ಲ, ಮೊದಲು ಅರ್ಧ ಸೆಕೆಂಡು ಬಿಟ್ಟು ಶಬ್ದ ಕೇಳ್ತಾ ಇತ್ತು ಫಾರಿನ್ ಕಾಲ್ ರೀತಿ. ಈಗ ಅದು ಇಂಪ್ರೂವ್ ಆಗಿದೆ. ಅದು ಪೂರ್ಣ ಇಂಪ್ರೂವ್ ಆದ ನಂತರ ನಾವು ಬೇರೆ ಕಡೆ ಕೇಳಿದರೆ ಅನುಕೂಲ ಅಂತೇಳಿ. ಅಲ್ಲ, ಅದನ್ನು ಈ ಮೊದಲು satellite tower ಅನ್ನುವಂಥದ್ದು ಕಾಡು ಗುಡ್ಡಗಳಲ್ಲಿ ಹಾದು ಹೋಗುವಂಥ ಪರಿಸ್ಥಿತಿಗಳಿತ್ತಂತೆ. ಈಗ ಅದರ ಮೇಲೆ ನಿಯಂತ್ರಣ ಸಿಕ್ಕಿದೆ ಅವರಿಗೆ, ಸರ್ಕಾರಕ್ಕೆ ಅದ್ರ ಮೇಲೆ ನಿಯಂತ್ರಣ ಇದೆ. ಹಾಗಾಗಿ ಅದರಿಂದ ಭದ್ರತೆ ದೃಷ್ಟಿಯಿಂದ ಅಪಾಯ ಆಗುತ್ತೆ ಅನ್ನೋದು ಇಲ್ಲಂತೆ. ಆ ಕಾರಣಕ್ಕೆ ಅವಕಾಶಗಳಿದ್ದರೆ ನಮಗೆ ಕೊಡಿ, ನಮ್ಮ Chikkamagaluru ಜಿಲ್ಲೆ ಪ್ರಥಮ ಪ್ರಶಸ್ತಿಯಲ್ಲಿ ಕೊಡಿ ಅಂತ ನಾವು ಹೇಳಿದ್ದೇವೆ. ಬಹುತೇಕ ಅವರು ಒಪ್ಪಿಕೊಂಡಿದ್ದಾರೆ. ಎಲ್ಲ ಕಾನೂನು ವ್ಯವಸ್ಥೆ, ಭದ್ರತೆ ಸಮಸ್ಯೆಗಳಿಲ್ಲದೆ ಇದ್ದರೆ ನಮಗೆ ಕೊಡಿ ಅಂತ ಹೇಳಿದ್ದೇವೆ. ಸಮಸ್ಯೆಗಳು ಸೃಷ್ಟಿ ಮಾಡಿ ಕೊಡಿ ಅಂತ ಹೇಳಿಲ್ಲ. ಆ ಮಾದರಿಯಾಗಿ ಇಟ್ಟದ್ದು ನಮ್ಗೆ ಅನುಕೂಲ ಆಗಿದೆ ಅಂತ ಅನಿಸುತ್ತೆ ನಮಗೆ. ಕರ್ನಾಟಕದಲ್ಲಿ 3 ಸ್ಯಾಟಲೈಟ್ ಟವರನ್ನು ಕೊಡುವಂಥ ಪ್ರಸ್ತಾಪ ಇತ್ತು. ಪ್ರಥಮ ಬಾರಿಗೆ ನಮ್ಮ ಆಲ್ಕೆನೆಯಲ್ಲಿ ನಾವು ಹಾಕಿದ್ದೆವು. ನಾನೇ ಅದನ್ನು ಬಿಡುಗಡೆ ಮಾಡಿ ಬಂದಿದ್ದೆ. ಈಗ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ನಮ್ಮುಂದಿರುವ ಚರ್ಚೆ ಏನಂದರೆ, ತುಂಬ ಸಂಪರ್ಕದ ಕೊರತೆ ಇರುವಂಥ ಈ ನಮ್ಮ ನಕ್ಸಲ್ ಪ್ರದೇಶ ಅಂತೇಳಿ ಕೆಲವು ಕಡೆ ಗುರುತಿಸಿದ್ದಾರೆ. ಅಲ್ಲಿಗೆ ನಾವು ಈ ಸ್ಯಾಟಲೈಟ್ ಸಂಪರ್ಕವನ್ನು ಕೊಡ್ಬೋದಂತ ಯೋಚನೆ ಮಾಡ್ತೇವೆ. ಸುಮಾರು 10-12 ಕಡೆ ಅದನ್ನು ಗುರುತಿಸಿದ್ದಾರೆ. ಅದರ ಸಾಧಕ ಬಾಧಕಗಳನ್ನು ಕಂಡುಕೊಂಡು ಅದು ಕೊಡ್ತೇವೆ. ಇದ್ರೆ ಸ್ಯಾಟಲೈಟನ್ನು ಕೇಳ್ತೇವೆ. ಕೇಳಿದ್ದೇವೆ ನಾವು, ಒಂದು 8-10 ಕಡೆ ಕೊಡಿ ಅಂತೇಳಿ, ಒಂದು 8-10 ಕಡೆ ಕೊಡ್ಬೋದು ಅಂತೇಳಿ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಇನ್ನೂ ಅದರ ಈ ಸಂಪರ್ಕಗಳಿದೆಯಲ್ಲ, ಮೊದಲು ಅರ್ಧ ಸೆಕೆಂಡು ಬಿಟ್ಟು ಶಬ್ದ ಕೇಳ್ತಾ ಇತ್ತು ಫಾರಿನ್ ಕಾಲ್ ರೀತಿ, ಈಗ ಅದು ಇಂಪ್ರೂವ್ ಆಗಿದೆ. ಅದು ಪೂರ್ಣ ಇಂಪ್ರೂವ್ ಆದ ನಂತರ ನಾವು ಬೇರೆ ಕಡೆ ಕೇಳಿದರೆ ಅನುಕೂಲ ಅಂತೇಳಿ. ಅಲ್ಲ, ಅದನ್ನು ಈ ಮೊದಲು satellite tower ಅನ್ನುವಂಥದ್ದು ಕಾಡು ಗುಡ್ಡಗಳಲ್ಲಿ ಹಾದು ಹೋಗುವಂಥ ಪರಿಸ್ಥಿತಿಗಳಿತ್ತಂತೆ. ಈಗ ಅದರ ಮೇಲೆ ನಿಯಂತ್ರಣ ಸಿಕ್ಕಿದೆ ಅವರಿಗೆ, ಸರ್ಕಾರಕ್ಕೆ ಅದ್ರ ಮೇಲೆ ನಿಯಂತ್ರಣ ಇದೆ. ಹಾಗಾಗಿ ಅದರಿಂದ ಭದ್ರತೆ ದೃಷ್ಟಿಯಿಂದ ಅಪಾಯ ಆಗುತ್ತೆ ಅನ್ನೋದು ಇಲ್ಲಂತೆ. ಆ ಕಾರಣಕ್ಕೆ ಅವಕಾಶಗಳಿದ್ದರೆ ನಮಗೆ ಕೊಡಿ, ನಮ್ಮ Chikkamagaluru ಜಿಲ್ಲೆ ಪ್ರಥಮ ಪ್ರಶಸ್ತಿಯಲ್ಲಿ ಕೊಡಿ ಅಂತ ನಾವು ಹೇಳಿದ್ದೇವೆ. ಬಹುತೇಕ ಅವರು ಒಪ್ಪಿಕೊಂಡಿದ್ದಾರೆ. ಎಲ್ಲ ಕಾನೂನು ವ್ಯವಸ್ಥೆ ಭದ್ರತೆ ಸಮಸ್ಯೆಗಳಿಲ್ಲದೆ ಇದ್ದರೆ ನಮಗೆ ಕೊಡಿ ಅಂತ ಹೇಳಿದ್ದೇವೆ. ಸಮಸ್ಯೆಗಳು ಸೃಷ್ಟಿ ಮಾಡಿ ಕೊಡಿ ಅಂತ ಹೇಳಿಲ್ಲ. ಆ ಮಾದರಿಯಾಗಿ ಇಟ್ಟದ್ದು ನಮ್ಗೆ ಅನುಕೂಲ ಆಗಿದೆ ಅಂತ ಅನಿಸುತ್ತೆ ನಮಗೆ. ಕರ್ನಾಟಕದಲ್ಲಿ 3 ಸ್ಯಾಟಲೈಟ್ ಟವರನ್ನು ಕೊಡುವಂಥ ಪ್ರಸ್ತಾಪ ಇತ್ತು. ಪ್ರಥಮ ಬಾರಿಗೆ ನಮ್ಮ ಆಲ್ಕೆನೆಯಲ್ಲಿ ನಾವು ಹಾಕಿದ್ದೆವು. ನಾನೇ ಅದನ್ನು ಬಿಡುಗಡೆ ಮಾಡಿ ಬಂದಿದ್ದೆ. ಈಗ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ನಮ್ಮುಂದಿರುವ ಚರ್ಚೆ ಏನಂದರೆ, ತುಂಬ ಸಂಪರ್ಕದ ಕೊರತೆ ಇರುವಂಥ ಈ ನಮ್ಮ ನಕ್ಸಲ್ ಪ್ರದೇಶ ಅಂತೇಳಿ ಕೆಲವು ಕಡೆ ಗುರುತಿಸಿದ್ದಾರೆ. ಅಲ್ಲಿಗೆ ನಾವು ಈ ಸ್ಯಾಟಲೈಟ್ ಸಂಪರ್ಕವನ್ನು ಕೊಡ್ಬೋದು ಅಂತ ಯೋಚನೆ ಮಾಡ್ತೇವೆ. ಸುಮಾರು 10-12 ಕಡೆ ಅದನ್ನು ಗುರುತಿಸಿದ್ದಾರೆ. ಅದರ ಸಾಧಕ ಬಾಧಕಗಳನ್ನು ಕಂಡುಕೊಂಡು ಅದು ಕೊಡ್ತೇವೆ. ಇದ್ರೆ ಸ್ಯಾಟಲೈಟನ್ನು ಕೇಳ್ತೇವೆ. ಕೇಳಿದ್ದೇವೆ ನಾವು, ಒಂದು 8-10 ಕಡೆ ಕೊಡಿ ಅಂತೇಳಿ, ಒಂದು 8-10 ಕಡೆ ಕೊಡ್ಬೋದು ಅಂತೇಳಿ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಇನ್ನೂ ಅದರ ಈ ಸಂಪರ್ಕಗಳಿದೆಯಲ್ಲ, ಮೊದಲು ಅರ್ಧ ಸೆಕೆಂಡು ಬಿಟ್ಟು ಶಬ್ದ ಕೇಳ್ತಾ ಇತ್ತು ಫಾರಿನ್ ಕಾಲ್ ರೀತಿ, ಈಗ ಅದು ಇಂಪ್ರೂವ್ ಆಗಿದೆ. ಅದು ಪೂರ್ಣ ಇಂಪ್ರೂವ್ ಆದ ನಂತರ ನಾವು ಬೇರೆ ಕಡೆ ಕೇಳಿದರೆ ಅನುಕೂಲ ಅಂತೇಳಿ. ಅಲ್ಲ, ಅದನ್ನು ಈ ಮೊದಲು satellite tower ಅನ್ನುವಂಥದ್ದು ಕಾಡು ಗುಡ್ಡಗಳಲ್ಲಿ ಹಾದು ಹೋಗುವಂಥ ಪರಿಸ್ಥಿತಿಗಳಿತ್ತಂತೆ. ಈಗ ಅದರ ಮೇಲೆ ನಿಯಂತ್ರಣ ಸಿಕ್ಕಿದೆ ಅವರಿಗೆ, ಸರ್ಕಾರಕ್ಕೆ ಅದ್ರ ಮೇಲೆ ನಿಯಂತ್ರಣ ಇದೆ. ಹಾಗಾಗಿ ಅದರಿಂದ ಭದ್ರತೆ ದೃಷ್ಟಿಯಿಂದ ಅಪಾಯ ಆಗುತ್ತೆ ಅನ್ನೋದು ಇಲ್ಲಂತೆ. ಆ ಕಾರಣಕ್ಕೆ ಅವಕಾಶಗಳಿದ್ದರೆ ನಮಗೆ ಕೊಡಿ, ನಮ್ಮ Chikkamagaluru ಜಿಲ್ಲೆ ಪ್ರಥಮ ಪ್ರಶಸ್ತಿಯಲ್ಲಿ ಕೊಡಿ ಅಂತ ನಾವು ಹೇಳಿದ್ದೇವೆ. ಬಹುತೇಕ ಅವರು ಒಪ್ಪಿಕೊಂಡಿದ್ದಾರೆ. ಎಲ್ಲ ಕಾನೂನು ವ್ಯವಸ್ಥೆ ಭದ್ರತೆ ಸಮಸ್ಯೆಗಳಿಲ್ಲದೆ ಇದ್ದರೆ ನಮಗೆ ಕೊಡಿ ಅಂತ ಹೇಳಿದ್ದೇವೆ. ಸಮಸ್ಯೆಗಳು ಸೃಷ್ಟಿ ಮಾಡಿ ಕೊಡಿ ಅಂತ ಹೇಳಿಲ್ಲ. ಆ ಮಾದರಿಯಾಗಿ ಇಟ್ಟದ್ದು ನಮ್ಗೆ ಅನುಕೂಲ ಆಗಿದೆ ಅಂತ ಅನಿಸುತ್ತೆ ನಮಗೆ. ಕರ್ನಾಟಕದಲ್ಲಿ 3 ಸ್ಯಾಟಲೈಟ್ ಟವರನ್ನು ಕೊಡುವಂಥ ಪ್ರಸ್ತಾಪ ಇತ್ತು. ಪ್ರಥಮ ಬಾರಿಗೆ ನಮ್ಮ ಆಲ್ಕೆನೆಯಲ್ಲಿ ನಾವು ಹಾಕಿದ್ದೆವು. ನಾನೇ ಅದನ್ನು ಬಿಡುಗಡೆ ಮಾಡಿ ಬಂದಿದ್ದೆ. ಈಗ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ನಮ್ಮುಂದಿರುವ ಚರ್ಚೆ ಏನಂದರೆ, ತುಂಬ ಸಂಪರ್ಕದ ಕೊರತೆ ಇರುವಂಥ ಈ ನಮ್ಮ ನಕ್ಸಲ್ ಪ್ರದೇಶ ಅಂತೇಳಿ ಕೆಲವು ಕಡೆ ಗುರುತಿಸಿದ್ದಾರೆ. ಅಲ್ಲಿಗೆ ನಾವು ಈ ಸ್ಯಾಟಲೈಟ್ ಸಂಪರ್ಕವನ್ನು ಕೊಡ್ಬೋದು ಅಂತ ಯೋಚನೆ ಮಾಡ್ತೇವೆ. ಸುಮಾರು 10-12 ಕಡೆ ಅದನ್ನು ಗುರುತಿಸಿದ್ದಾರೆ. ಅದರ ಸಾಧಕ ಬಾಧಕಗಳನ್ನು ಕಂಡುಕೊಂಡು ಅದು ಕೊಡ್ತೇವೆ. ಇದ್ರೆ ಸ್ಯಾಟಲೈಟನ್ನು ಕೇಳ್ತೇವೆ. ಕೇಳಿದ್ದೇವೆ ನಾವು, ಒಂದು 8-10 ಕಡೆ ಕೊಡಿ ಅಂತೇಳಿ, ಒಂದು 8-10 ಕಡೆ ಕೊಡ್ಬೋದು ಅಂತೇಳಿ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಇನ್ನೂ ಅದರ ಈ ಸಂಪರ್ಕಗಳಿದೆಯಲ್ಲ, ಮೊದಲು ಅರ್ಧ ಸೆಕೆಂಡು ಬಿಟ್ಟು ಶಬ್ದ ಕೇಳ್ತಾ ಇತ್ತು ಫಾರಿನ್ ಕಾಲ್ ರೀತಿ, ಈಗ ಅದು ಇಂಪ್ರೂವ್ ಆಗಿದೆ. ಅದು ಪೂರ್ಣ ಇಂಪ್ರೂವ್ ಆದ ನಂತರ ನಾವು ಬೇರೆ ಕಡೆ ಕೇಳಿದರೆ ಅನುಕೂಲ ಅಂತೇಳಿ. ಅಲ್ಲ, ಅದನ್ನು ಈ ಮೊದಲು satellite tower ಅನ್ನುವಂಥದ್ದು ಕಾಡು ಗುಡ್ಡಗಳಲ್ಲಿ ಹಾದು ಹೋಗುವಂಥ ಪರಿಸ್ಥಿತಿಗಳಿತ್ತಂತೆ. ಈಗ ಅದರ ಮೇಲೆ ನಿಯಂತ್ರಣ ಸಿಕ್ಕಿದೆ ಅವರಿಗೆ, ಸರ್ಕಾರಕ್ಕೆ ಅದ್ರ ಮೇಲೆ ನಿಯಂತ್ರಣ ಇದೆ. ಹಾಗಾಗಿ ಅದರಿಂದ ಭದ್ರತೆ ದೃಷ್ಟಿಯಿಂದ ಅಪಾಯ ಆಗುತ್ತೆ ಅನ್ನೋದು ಇಲ್ಲಂತೆ. ಆ ಕಾರಣಕ್ಕೆ ಅವಕಾಶಗಳಿದ್ದರೆ ನಮಗೆ ಕೊಡಿ, ನಮ್ಮ Chikkamagaluru ಜಿಲ್ಲೆ ಪ್ರಥಮ ಪ್ರಶಸ್ತಿಯಲ್ಲಿ ಕೊಡಿ ಅಂತ ನಾವು ಹೇಳಿದ್ದೇವೆ. ಬಹುತೇಕ ಅವರು ಒಪ್ಪಿಕೊಂಡಿದ್ದಾರೆ. ಎಲ್ಲ ಕಾನೂನು ವ್ಯವಸ್ಥೆ ಭದ್ರತೆ ಸಮಸ್ಯೆಗಳಿಲ್ಲದೆ ಇದ್ದರೆ ನಮಗೆ ಕೊಡಿ ಅಂತ ಹೇಳಿದ್ದೇವೆ. ಸಮಸ್ಯೆಗಳು ಸೃಷ್ಟಿ ಮಾಡಿ ಕೊಡಿ ಅಂತ ಹೇಳಿಲ್ಲ. ಆ ಮಾದರಿಯಾಗಿ ಇಟ್ಟದ್ದು ನಮ್ಗೆ ಅನುಕೂಲ ಆಗಿದೆ ಅಂತ ಅನ್ಸುತ್ತೆ ನಮಗೆ. ಕರ್ನಾಟಕದಲ್ಲಿ 3 ಸ್ಯಾಟಲೈಟ್ ಟವರನ್ನು ಕೊಡುವಂಥ ಪ್ರಸ್ತಾಪ ಇತ್ತು. ಪ್ರಥಮ ಬಾರಿಗೆ ನಮ್ಮ ಆಲ್ಕೆನೆಯಲ್ಲಿ ನಾವು ಹಾಕಿದ್ದೆವು. ನಾನೇ ಅದನ್ನು ಬಿಡುಗಡೆ ಮಾಡಿ ಬಂದಿದ್ದೆ. ಈಗ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ನಮ್ಮುಂದಿರುವ ಚರ್ಚೆ ಏನಂದರೆ, ತುಂಬ ಸಂಪರ್ಕದ ಕೊರತೆ ಇರುವಂಥ ಈ ನಮ್ಮ ನಕ್ಸಲ್ ಪ್ರದೇಶ ಅಂತೇಳಿ ಕೆಲವು ಕಡೆ ಗುರುತಿಸಿದ್ದಾರೆ. ಅಲ್ಲಿಗೆ ನಾವು ಈ ಸ್ಯಾಟಲೈಟ್ ಸಂಪರ್ಕವನ್ನು ಕೊಡ್ಬೋದು ಅಂತ ಯೋಚನೆ ಮಾಡ್ತೇವೆ. ಸುಮಾರು 10-12 ಕಡೆ ಅದನ್ನು ಗುರುತಿಸಿದ್ದಾರೆ. ಅದರ ಸಾಧಕ ಬಾಧಕಗಳನ್ನು ಕಂಡುಕೊಂಡು ಅದು ಕೊಡ್ತೇವೆ. ಇದ್ದರೆ ಸ್ಯಾಟಲೈಟನ್ನು ಕೇಳ್ತೇವೆ. ಕೇಳಿದ್ದೇವೆ ನಾವು, ಒಂದು 8-10 ಕಡೆ ಕೊಡಿ ಅಂತೇಳಿ. ಒಂದು 8-10 ಕಡೆ ಕೊಡ್ಬೋದು ಅಂತೇಳಿ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಇನ್ನೂ ಅದರ ಈ ಸಂಪರ್ಕಗಳಿದೆಯಲ್ಲ, ಮೊದಲು ಅರ್ಧ ಸೆಕೆಂಡು ಬಿಟ್ಟು ಶಬ್ದ ಕೇಳ್ತಾ ಇತ್ತು ಫಾರಿನ್ ಕಾಲ್ ರೀತಿ. ಈಗ ಅದು ಇಂಪ್ರೂವ್ ಆಗಿದೆ. ಅದು ಪೂರ್ಣ ಇಂಪ್ರೂವ್ ಆದ ನಂತರ ನಾವು ಬೇರೆ ಕಡೆ ಕೇಳಿದರೆ ಅನುಕೂಲ ಅಂತೇಳಿ. ಅಲ್ಲ, ಅದನ್ನು ಈ ಮೊದಲು satellite tower ಅನ್ನುವಂಥದ್ದು ಕಾಡು ಗುಡ್ಡಗಳಲ್ಲಿ ಹಾದು ಹೋಗುವಂಥ ಪರಿಸ್ಥಿತಿಗಳಿತ್ತಂತೆ. ಈಗ ಅದರ ಮೇಲೆ ನಿಯಂತ್ರಣ ಸಿಕ್ಕಿದೆ ಅವರಿಗೆ, ಸರ್ಕಾರಕ್ಕೆ ಅದ್ರ ಮೇಲೆ ನಿಯಂತ್ರಣ ಇದೆ. ಹಾಗಾಗಿ ಅದರಿಂದ ಭದ್ರತೆ ದೃಷ್ಟಿಯಿಂದ ಅಪಾಯ ಆಗುತ್ತೆ ಅನ್ನೋದು ಇಲ್ಲಂತೆ. ಆ ಕಾರಣಕ್ಕೆ ಅವಕಾಶಗಳಿದ್ದರೆ ನಮಗೆ ಕೊಡಿ, ನಮ್ಮ Chikkamagaluru ಜಿಲ್ಲೆ ಪ್ರಥಮ ಪ್ರಶಸ್ತಿಯಲ್ಲಿ ಕೊಡಿ ಅಂತ ನಾವು ಹೇಳಿದ್ದೇವೆ. ಬಹುತೇಕ ಅವರು ಒಪ್ಪಿಕೊಂಡಿದ್ದಾರೆ. ಎಲ್ಲ ಕಾನೂನು ವ್ಯವಸ್ಥೆ ಭದ್ರತೆ ಸಮಸ್ಯೆಗಳಿಲ್ಲದೆ ಇದ್ದರೆ ನಮಗೆ ಕೊಡಿ ಅಂತ ಹೇಳಿದ್ದೇವೆ. ಸಮಸ್ಯೆಗಳು ಸೃಷ್ಟಿ ಮಾಡಿ ಕೊಡಿ ಅಂತ ಹೇಳಿಲ್ಲ. ಆ ಮಾದರಿಯಾಗಿ ಇಟ್ಟದ್ದು ನಮ್ಗೆ ಅನುಕೂಲ ಆಗಿದೆ ಅಂತ ಅನ್ಸುತ್ತೆ ನಮಗೆ. ಕರ್ನಾಟಕದಲ್ಲಿ 3 ಸ್ಯಾಟಲೈಟ್ ಟವರನ್ನು ಕೊಡುವಂಥ ಪ್ರಸ್ತಾಪ ಇತ್ತು. ಪ್ರಥಮ ಬಾರಿಗೆ ನಮ್ಮ ಆಲ್ಕೆನೆಯಲ್ಲಿ ನಾವು ಹಾಕಿದ್ದೆವು. ನಾನೇ ಅದನ್ನು ಬಿಡುಗಡೆ ಮಾಡಿ ಬಂದಿದ್ದೆ. ಈಗ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ನಮ್ಮುಂದಿರುವ ಚರ್ಚೆ ಏನಂದರೆ, ತುಂಬ ಸಂಪರ್ಕದ ಕೊರತೆ ಇರುವಂಥ ಈ ನಮ್ಮ ನಕ್ಸಲ್ ಪ್ರದೇಶ ಅಂತೇಳಿ ಕೆಲವು ಕಡೆ ಗುರುತಿಸಿದ್ದಾರೆ. ಅಲ್ಲಿಗೆ ನಾವು ಈ ಸ್ಯಾಟಲೈಟ್ ಸಂಪರ್ಕವನ್ನು ಕೊಡ್ಬೋದು ಅಂತ ಯೋಚನೆ ಮಾಡ್ತೇವೆ. ಸುಮಾರು 10-12 ಕಡೆ ಅದನ್ನು ಗುರುತಿಸಿದ್ದಾರೆ. ಅದರ ಸಾಧಕ ಬಾಧಕಗಳನ್ನು ಕಂಡುಕೊಂಡು ಅದು ಕೊಡ್ತೇವೆ. ಇದ್ದರೆ ಸ್ಯಾಟಲೈಟನ್ನು ಕೇಳ್ತೇವೆ. ಕೇಳಿದ್ದೇವೆ ನಾವು, ಒಂದು 8-10 ಕಡೆ ಕೊಡಿ ಅಂತೇಳಿ. ಒಂದು 8-10 ಕಡೆ ಕೊಡ್ಬೋದು ಅಂತೇಳಿ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಇನ್ನೂ ಅದರ ಈ ಸಂಪರ್ಕಗಳಿದೆಯಲ್ಲ, ಮೊದಲು ಅರ್ಧ ಸೆಕೆಂಡು ಬಿಟ್ಟು ಶಬ್ದ ಕೇಳ್ತಾ ಇತ್ತು ಫಾರಿನ್ ಕಾಲ್ ರೀತಿ. ಈಗ ಅದು ಇಂಪ್ರೂವ್ ಆಗಿದೆ. ಅದು ಪೂರ್ಣ ಇಂಪ್ರೂವ್ ಆದ ನಂತರ ನಾವು ಬೇರೆ ಕಡೆ ಕೇಳಿದರೆ ಅನುಕೂಲ ಅಂತೇಳಿ. ಅಲ್ಲ, ಅದನ್ನು ಈ ಮೊದಲು satellite tower ಅನ್ನುವಂಥದ್ದು ಕಾಡು ಗುಡ್ಡಗಳಲ್ಲಿ ಹಾದು ಹೋಗುವಂಥ ಪರಿಸ್ಥಿತಿಗಳಿತ್ತಂತೆ. ಈಗ ಅದರ ಮೇಲೆ ನಿಯಂತ್ರಣ ಸಿಕ್ಕಿದೆ ಅವರಿಗೆ, ಸರ್ಕಾರಕ್ಕೆ ಅದ್ರ ಮೇಲೆ ನಿಯಂತ್ರಣ ಇದೆ. ಹಾಗಾಗಿ ಅದರಿಂದ ಭದ್ರತೆ ದೃಷ್ಟಿಯಿಂದ ಅಪಾಯ ಆಗುತ್ತೆ ಅನ್ನೋದು ಇಲ್ಲಂತೆ. ಆ ಕಾರಣಕ್ಕೆ ಅವಕಾಶಗಳಿದ್ದರೆ ನಮಗೆ ಕೊಡಿ, ನಮ್ಮ Chikkamagaluru ಜಿಲ್ಲೆ ಪ್ರಥಮ ಪ್ರಶಸ್ತಿಯಲ್ಲಿ ಕೊಡಿ ಅಂತ ನಾವು ಹೇಳಿದ್ದೇವೆ. ಬಹುತೇಕ ಅವರು ಒಪ್ಪಿಕೊಂಡಿದ್ದಾರೆ. ಎಲ್ಲ ಕಾನೂನು ವ್ಯವಸ್ಥೆ ಭದ್ರತೆ ಸಮಸ್ಯೆಗಳಿಲ್ಲದೆ ಇದ್ದರೆ ನಮಗೆ ಕೊಡಿ ಅಂತ ಹೇಳಿದ್ದೇವೆ. ಸಮಸ್ಯೆಗಳು ಸೃಷ್ಟಿ ಮಾಡಿ ಕೊಡಿ ಅಂತ ಹೇಳಿಲ್ಲ. ಆ ಮಾದರಿಯಾಗಿ ಇಟ್ಟದ್ದು ನಮ್ಗೆ ಅನುಕೂಲ ಆಗಿದೆ ಅಂತ ಅನ್ಸುತ್ತೆ ನಮಗೆ.